ಕನ್ನಡ ಕಿರುತೆರೆಯಲ್ಲಿ Brundavana Serial ತನ್ನದೇ ಆದ ಒಂದು ಸ್ಥಾನವನ್ನು ಪಡೆದುಕೊಂಡು ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. 36 ಜನ ಇರುವ ಒಂದು ತುಂಬು ಕುಟುಂಬದ ಕಥೆ ಇದು ಅಂತ ಸೀರಿಯಲ್ನ ಆರಂಭದಲ್ಲೇ ಪ್ರೋಮೋಗಳಲ್ಲಿ ತೋರಿಸಲಾಗಿತ್ತು. ಬಿಗ್ ಬಾಸ್ ಮನೆಗೂ ಎಂಟ್ರಿ ನೀಡಿದ್ದ ಸೀರಿಯಲ್ ಕಲಾವಿದರ ತಂಡವನ್ನ ನೋಡಿ ಪ್ರೇಕ್ಷಕರು ಸಹ ಅಚ್ಚರಿಯನ್ನ ಪಟ್ಟಿದ್ರು. ಆದರೆ ಈಗ ಸೀರಿಯಲ್ ಮುಗಿಯಲಿದೆ ಅನ್ನುವ ಸುದ್ದಿ ಹರಿದಾಡಿದೆ. Brundavana Serial ಆರಂಭವಾಗಿ ಕೇವಲ 5 ತಿಂಗಳು ಮಾತ್ರವಾಗಿದೆ. ಆದರೆ ಸೀರಿಯಲ್ ಈಗ ಅಂತಿಮ ಘಟ್ಟವನ್ನ ತಲುಪಿದೆ ಅನ್ನೋದು ಅಭಿಮಾನಿಗಳಿಗೆ ಖಂಡಿತ ಬೇಸರವನ್ನ ಮೂಡಿಸಿದೆ. Brundavana Serial ಆರಂಭದಲ್ಲೇ ನಾಯಕನ ವಿಚಾರವಾಗಿ ಎಡವಿತ್ತು. ಆರಂಭದಲ್ಲಿ ಗಾಯಕ ವಿಶ್ವನಾಥ್ ಹಾವೇರಿ ಅವರು ನಾಯಕನಾಗಿ ಕಾಣಿಸಿಕೊಂಡಿದ್ರು. ಆದರೆ ಅವರು ಚಿಕ್ಕ ಹುಡುಗನಂತೆ ಕಾಣ್ತಿದ್ದಾರೆ ಅಂತ ಟೀಕೆಗಳು ಬಂದ ನಂತರ ವಿಶ್ವನಾಥ್ ಅವರ ಪಾತ್ರಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕ ಹೆಸರನ್ನ ಮಾಡಿದ್ದ ವರುಣ್ ಆರಾಧ್ಯ ನಾಯಕನಾಗಿ ಎಂಟ್ರಿಯನ್ನ ನೀಡಿದ್ರು. ಇದಕ್ಕೂ ಸಹ ಒಂದಷ್ಟು ಪರ ವಿರೋಧ ಮಾತುಗಳು ಕೇಳಿ ಬಂದು Brundavana Serial ಚರ್ಚೆಗಳಿಗೆ ಕಾರಣವಾಗಿತ್ತು. ಇನ್ನು 36 ಜನ ಇರುವ ಕೂಡು ಕುಟುಂಬದ ಕಥೆ ಅಂತ ಹೇಳಲಾಗಿತ್ತಾದರೂ ಸೀರಿಯಲ್ನಲ್ಲಿ ಕಾಣಿಸ್ತಾ ಇದ್ದಿದ್ದು ಕೆಲವರು ಮಾತ್ರವೇ ಅನ್ನೋದು ವಾಸ್ತವ. ಉಳಿದವರು ಕಥೆಯಲ್ಲೇ ಇಲ್ಲ ಅಂದಮೇಲೆ ಪ್ರೋಮೋದಲ್ಲಿ ತೋರಿಸಿದ್ದು ಸುಮ್ಮನೆ ಅಷ್ಟೇನಾ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಇವೆಲ್ಲವುಗಳ ನಡುವೆ ಸೀರಿಯಲ್ ಮುಗೀತಿದೆ ಅನ್ನೋ ಸುದ್ದಿ ಮತ್ತೊಂದು ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.